ಸಂಘಕ್ಕೆ, ರೈತ ಹೋರಾಟಕ್ಕೆ. ಏನ ಇವತ್ತಿನ ದಿವಸ ರಾಯಬಾಗದಲ್ಲಿ ನಾವು ಕಬ್ಬಿನ ಬೆಲೆ ನಿಗದಿ ಮಾಡಿ ಫ್ಯಾಕ್ಟರಿ ಚಾಲು ಮಾಡ್ಬೇಕಂತ ಹೇಳಿ ಜಿಲ್ಲೆಯ ಎಲ್ಲಾ ಫ್ಯಾಕ್ಟರಿಗಳಿಗೆ ಮನವಿ ಕೊಟ್ಟಕಿರಿಂದ ಸಾಕಷ್ಟು ಒತ್ತಾಯ ಮಾಡತ್ತಿದ್ವು. ಮೊನ್ನಿನ ದಿವಸ ಕುರ್ಚಿ ಪಟ್ಟಣದಾಗ ಅರಕ್ ಹೋಗುವಂತ ಫ್ಯಾಕ್ಟರಿಗಳ ರೇಟ ಘೋಷಣೆ ಮಾಡಿರ್ಕಿಲ್ಲ, ಅವ್ರ ಕಬ್ಬು ಕಡಿಯಾಕತ್ತಿರು. ಅದ ಪ್ರಕಾರ ಈ ಭಾಗದಾಗಿನೂ ಸಹಿತ ಮಹಾರಾಷ್ಟ್ರದ ಅಮ್ಮಡವಾಡ ಅಂತೇಳಿ ಒಂದು ಫ್ಯಾಕ್ಟ್ರಿಗೆ ಕಬ್ಬು ಹೊಂಟಿದ್ವು. ಇಲ್ಲಿ ತರಿಬಿ ಕೇಳಿದಾಗ ಅವರ ರೇಟ್ ಘೋಷಣೆ ಮಾಡ್ಯಾರ ಅಂತೇಳಿ ಆ ರೈತರು ಹೇರು. ಹಂಗಿದ್ರ ಆ ಸಂಬಂಧಪಟ್ಟ MD ಅವ್ರನ್ನ, CDO ಅವ್ರನ್ನ ಕರ್ಸ್ರಿ, ನಾವು ಕೇಳ್ತೀವಿ, ಚರ್ಚೆ ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದಾಗ ಇವತ್ತು ಅವರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಕೆರಿಂದ ಇಲ್ಲ, ನಾವು ಕರ್ನಾಟಕದ ರೈತರಿಗೆ 3410 ರೂಪಾಯಿ ಮುಂಗಡ ಹಣ ಅಂತೇಳಿ ಕೊಡ್ಲಿಕ್ಕೆ ಎಲ್ಲ ರೈತ ಸಮ್ಮುಖದಾಗ ಒಪ್ಕೊಂಡರು. ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ ಅವರಿಗೆ. ಮುಂದ ಈ ಏನ್ ಹೋಗುವ 3410 ರೂಪಾಯಿ ಅವ್ರು ಒಪ್ಕೊಂಡರು ಮುಂಗಡ ಹಣ ಅಂತೇಳಿ, ಅದಕ್ಕೆ ಎಲ್ಲಾ ರೈತರು ಸಹಿತ ಒಪ್ಪಿಗೆ ಸೂಚಿಸಿಕೆರಿಂದ ಕಬ್ಬು ಕಡಿಯಾಕ ತೀರ್ಮಾನ ಮಾಡಿದ್ವು.
ಯಾವ ಶುಗರ್ ಫ್ಯಾಕ್ಟ್ರಿ ಅವ್ರು ಒಪ್ಕೊಂಡಾರ್ರಿ?
ಅದ ಮಹಾರಾಷ್ಟ್ರದ ಅಮೀದವಾಡ ಫ್ಯಾಕ್ಟರಿ ಅವರು.
ಸರ್, ಈಗ ನೀವು ಕರ್ನಾಟಕದಾಗ ಹೋರಾಟ ಮಾಡಿ ಮಹಾರಾಷ್ಟ್ರದವ್ರು ಒಪ್ಕೊಂಡ್ರ, ಕರ್ನಾಟಕದಾಗ ಒಪ್ಕೋವಾರ ನಿಮ್ಗೆ?
ಕರ್ನಾಟಕದಾಗ ಇವತ್ತಿಗೆ ಇವ್ರು ಒಪ್ಕೊಂಡಾರ. ನಾವು ಅದನ್ನ ಪ್ರಶ್ನೆ ಮಾಡೋರ್ದು ಯಾಕಪ್ಪ ಅಂತಂದ್ರ 100 ಕಿಲೋಮೀಟರ್ ಅಂತರದಾಗ ಏನವ್ರ 3400 ರೇಟ್ ಕೊಟ್ಟ ಕೆರಿಂದ ಕಬ್ಬು ಯಾಕೆ ರೆಡಿ ಅದಾರು? ನೀವು 10-15 ಕಿಲೋಮೀಟರ್ ಅಂತರದಾಗ ಇದ್ದವ್ರ ಕೆರಿಂದ ರೇಟ್ ಘೋಷಣೆ ಮಾಡಿ ಕಬ್ಬು ಚಾಲು ಮಾಡಕ್ ತಯಾರಿಲ್ಲ. ಒಬ್ರು ಕೊಟ್ಟಂಗ್ ಕೊಡ್ತೀವಿ ಅನ್ನತ್ತೀರಿ, ಉಡಾಪಿ ಉತ್ತರ ಕೊಡ್ಬೇಡ್ರಿ, ಯೋಗ್ಯ ರೇಟ್ ಘೋಷಣೆ ಮಾಡ್ರಿ, ಫ್ಯಾಕ್ಟ್ರಿ ಚಾಲು ಮಾಡೋದ್ ಹೇಳಿ ಈ ಕರ್ನಾಟಕದ ಫ್ಯಾಕ್ಟ್ರಿಗಳಿಗೆ ಸಹಿತ ನಾವು ಒತ್ತಾಯ ಮಾಡತ್ತಿದ್ವು.
ಸರ್, ಇನ್ನು 6 ದಿನಗಳ ಕಾಲ, ಇನ್ನು 6 ದಿವಸ ಅಷ್ಟೇ ಐತ್ರಿ. 1 ತಾರೀಕಿಂದ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದವ್ರು. ಅಷ್ಟ್ರೊಳಗೆ ನಿಮ್ಗೆ ಮಾಡ್ತಾರೆ ಸರ್ ಅವ್ರ ಘೋಷಣೆ?
ಘೋಷಣೆ ಮಾಡೇ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂತ ಎಲ್ಲರೂ ಭರವಸೆ ಕೊಟ್ಟರು. ಒಂದು ಯೋಗ್ಯವಾದ ರೇಟ್ ಅವರು ಘೋಷಣೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರ ಇವತ್ತು 100 ಕಿಲೋಮೀಟರ್ ಅಂತರದವ್ರ 3410 ರೂಪಾಯಿ ರೇಟ್ ಕೊಡೋ ಟೈಮ್ದಾಗ ಇವ್ರು ಕನಿಷ್ಠ 3500 ಯಾಕವತ್ತು ರೇಟ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತೇಳಿ ನಮ್ಮ ರೈತರು ಒತ್ತಾಯ ಐತಿ.
ಆಯ್ತ್ರಿ, ಇವಾಗ್ರಿ ಬೆಂಬಲ ಬೆಲೆ ಬೇಕು ಅಂತಂದು ನೀವು ಸಾಕಷ್ಟು ಹೋರಾಟ ಮಾಡ್ಕೊತ ಬಂದಿರಿ. ಇವಾಗ ಇನ್ನೂ ಏನಪ್ಪಾ ಅಂದ್ರ ಬೆಲೆನ ನಿರ್ಧಾರ ಆಗಿಲ್ಲ. ಆದ್ರೆ ಈಗ ಏನ್ ಮಾಡಿದಾರ ಅಂತ ಕೇಳಿದ್ರ ಸರ್ಕಾರದ ಮಟ್ಟದಲ್ಲಿ ಸಿಗತಕ್ಕಂತಹ ಏನಪ್ಪಾ ಅಂದ್ರ ರಸಗೊಬ್ಬರಗಳ ಏನ್ ಮಾಡಿದಾರ ಅಂದ್ರ ಬೆಲೆ ಹೆಚ್ಚು ಮಾಡಿದಾರ ಇವಾಗ. ಈಗ ಅದಕ್ಕೇನ್ ಹೇಳ್ತೀರಿ ನೀವು?
ಇಲ್ಲ, ನಮ್ಮದು ಏನೈತಂದ್ರ ರೀ, ಇವಾಗ ಫ್ಯಾಕ್ಟ್ರಿ ಮಾಲಕರ 3500 ರೂಪಾಯಿ ಅವ್ರ ಮುಂಗಡ ಹಣ ಅಂತೇಳಿ ಕೊಡ್ಬೇಕು.
ನಂತರ ಏನತಿ, ಚಳಿಗಾಲ ಅಧಿವೇಶನದಾಗ ನಾವೇನತಿ ಇದು ಎಲ್ಲಾ ರೇಟ್ ತುಟ್ಟಿ ಆಗಿದ್ರ ಸಲುವಾಗಿ ಸರ್ಕಾರಕ್ಕ ಸುಮಾರು 5ರಿಂದ 6 ಸಾವಿರ ರೂಪಾಯಿ ಕಬ್ಬಿನಿಂದ ಟ್ಯಾಕ್ಸ್ ಹೋಗತಿ. ಆ ಟ್ಯಾಕ್ಸ್ದಾಗ ಪ್ರತಿ ಟನ್ನಿಗೆ 1,000 ಯಾಕವತ್ತ ರಾಜ್ಯ ಸರ್ಕಾರದಿಂದ ತಗೋಬೇಕಂತೇಳಿ ನಾವು ರೈತರು ತೀರ್ಮಾನ ಮಾಡಿದ್ವಿ.
ಇಲ್ರಿ, ಬರೋಬರತ್ರಿ. ಈಗ ಮತ್ತ ರಾಜಕಾರಣಿಗಳ ಈಗ ಸದ್ಯಕ್ಕ ನಿಮ್ಮ ಮಾತುಗಳನ್ನ ಬಹಳಷ್ಟು ಹೋರಾಟ ಮಾಡ್ಕೊಂಡ್ ಬಂದ್ರಿ. ಇವಾಗ ಈಗ ನೋಡಕ್ಕಾಗಿ ಈಗ ನಿನ್ನಿನ ದಿನಾನ ಡಿಕ್ಲೇರ್ ಮಾಡಿದಾರೆ. ಇವಾಗ ರಸಗೊಬ್ಬರಗಳ ಬಗ್ಗೆ ಬೆಲೆ ಹೆಚ್ಚು ಮಾಡಿದ್ದಾರೆ. ಇವಾಗ ನೀವು ರಸಗೊಬ್ಬರಗಳನ್ನ ಅದನ್ನು ಸಹ ಏನ್ ಮಾಡ್ಬೋದಿತ್ತು, ಕೇಳ್ಬೋದಿತ್ತು. ಆದ್ರೆ ಯಾಕೆ ನೀವು ಕೇಳುವಾರೆ? ಆದ್ರೆ ಬೆಂಬಲ ಬೆಲೆ ಅಷ್ಟು ಸಿಗ್ಲಿ ಅಂತ ನೀವು ಕೇಳತ್ತೀರಿ.
ಇಲ್ಲ, ನಾವು ನಿರಂತರ ಹೋರಾಟ ಮಾಡ್ತೀವಿ. ಯಾವ ಹೋರಾಟ ನಾವು ರಸಗೊಬ್ಬರ ತುಟ್ಟಿ ಆದಾಗೂ ಹೋರಾಟ ಮಾಡಿರ್ತೀವಿ. ಎಲ್ಲಾ ಹೋರಾಟಗಳು ನಾವು ನಿರಂತರ ರೈತ ಸಂಘ ಹೋರಾಟ ಮಾಡ್ತೈತಿ. ಯಾವ್ದೋ ಒಂದು ಹೋರಾಟ ಇವತ್ತು ರೇಟ್ ಹೆಚ್ಚು ಮಾಡ್ಯಾರಂದ್ರೆ ಇವತ್ತು ಹೋರಾಟ ಮಾಡಿದ ಕಡಲೆ ತಕ್ಷಣ ಸಿಗೋದಿಲ್ಲ. ಇಡೀ ರಾಜ್ಯದಂತ ಎಲ್ಲಾ ಕಡೆನೂ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡಿ ಆ ಏನ್ ಬೆಲೆ ಏರಿಕೆ ಆಗೈತಿ ಅದನ್ನ ರೇಟ್ ಕಡಿಮೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಸರ್, ಸರ್ಕಾರ ಆಗಲಿ ರಾಜಕಾರಣ ಆಗಲಿ ರೈತರ ಬಗ್ಗೆ ಕಾಳಜಿ ಮಾಡ್ತಿಲ್ಲ ಅಂತ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಸರ್ಕಾರ ಮತ್ತು ರಾಜಕಾರಣಿಗಳ ಇವತ್ತು ಬಿಜೆಪಿ ಗೌರ್ಮೆಂಟ್ ಆತು, ಕಾಂಗ್ರೆಸ್ ಗೌರ್ಮೆಂಟ್ ಆತು, ಯಾವ ರೈತರ ಪರವಾಗಿ ಇಲ್ಲ ಅಂತ ಹೇಳಿ ನಾವು ಇವತ್ತು ಹೇಳ್ತೀವಿ.
ಸರ್, ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಹೋರಾಟ ಹೆಂಗಿರ್ತೈತ್ರಿ? ಒಂದ್ ವೇಳೆ ನಿಗದಿ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಹೋರಾಟ ಇರ್ತೈತಿ ನಿಮ್ಗೆ?
ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡತ್ತೇಳಿ ಒತ್ತಾಯ ಮಾಡಿದ್ವಿ. ನಿಗದಿ ಮಾಡ್ಲಾರ್ದ ಅನ್ಕ ಫ್ಯಾಕ್ಟ್ರಿ ಯಾರು ಚಾಲು ಮಾಡಂಗಿಲ್ಲತ್ತ. ಯಾಕಪ್ಪ ಅಂತಂದ್ರ ನಿನ್ನಿನ ದಿವಸ ಚಿಕ್ಕೋಡಿ ಸರ್ಕಲ್ ನಾವು ಬಂದ್ ಮಾಡಿದಾಗ ಅಲ್ಲಿ ಬೆಡಿಕ್ಯಾಳ ಮತ್ತು ಹಾಲ್ಸಿದ್ನಾಥ್ ಫ್ಯಾಕ್ಟ್ರಿ ಅವ್ರು ಬಂದ್ ಕೇರಿಂದ ತೋಡ್ನಿ ಸ್ಟಾರ್ಟ್ ಮಾಡಿದ್ರ. ತೋಡ್ನಿ ಸ್ಟಾರ್ಟ್ ಮಾಡಿದ್ರ ನಾಟ್ಲೆ ಅವ್ರೇನ ನಾವು ಬಂದ್ ಮಾಡಿ ಸ್ಟ್ರೈಕ್ ಮಾಡಿದಾಗ ನಾವು ರೇಟ್ ಘೋಷಣೆ ಮಾಡೇ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂತೇಳಿ ನಮಗೆ ರೈತರಿಗೆ ಭರವಸೆ ಕೊಟ್ಟಾರ ಅವರು. ಎಲ್ಲಾ ಫ್ಯಾಕ್ಟ್ರಿ ಅವರು ಆ ರೀತಿ ಭರವಸೆ ಕೊಟ್ಟವರು. ರೇಟ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕು.
ಹೆಸರು ಏನಂದ್ರೆ?
ನಿಮ್ಮ ಹೆಸರು?
ಮಲ್ಲಪ್ಪ ಗುರುಪಾದಪ್ಪ ಅಂಗಡಿ, ಚಿಕ್ಕೋಡಿ ಜಿಲ್ಲಾ ರೈತ ಸಂಘ ಅಧ್ಯಕ್ಷರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಇವತ್ತ ನಾವು ನಮ್ಮ ಎಲ್ಲಾ ರೈತರಿಗೂ ಇವತ್ತೇನ ಅಮೀದ್ವಾಡ್ ಫ್ಯಾಕ್ಟ್ರಿ ಅವ್ರ ಒಂದು ಒಳ್ಳೆ ರೇಟ್ ಘೋಷಣೆ ಮಾಡಿದಕ್ಕ ನಮ್ಮ ರೈತರು ಏನತಿ ಅವ್ರನ್ನ ಸನ್ಮಾನ ಮಾಡ್ನು ಅಂತೇಳಿ ತೀರ್ಮಾನ ಮಾಡ್ಯಾರು. ಅದಕ್ಕೆಲ್ಲ ರೈತ ಮುಖಂಡರ ಕಡೆಯಿಂದ ಅವರಿಗೆ ಗೌರವ ಸನ್ಮಾನ ಮಾಡ್ತೀವಿ.
ಸರ್, ಸಮೀಪ ಅವ್ರಟ್ ಮಾತಾಡ್ಲಿಲ್ಲ ಬರಲ್ಲ.
ಅವ್ರ ಕಡೆ ಕೇಳ.
ಸರ್, ನೀವು ಎಷ್ಟು ಬಿಲ್ ನಿಗದಿ ಮಾಡ್ಯಾರಿ ರೈತರಿಗೆ?
सदाशिवराव मंडलिक, लोकनेते सदाशिवराव मंडलिक, तालुका सहकारी साखर कारखाना, कागल, कोल्हापूर.
ಕೇಳ್ರಿ, ಅವ್ರು ಹೇಳ್ತಾರೆ.
ಸರ್, ಈಗ ಬಿಲ್ ಹೆಚ್ಚು ಇಷ್ಟು ಹೆಚ್ಚು ಮಾಡಕ್ಕೆ ಟೈಮ್ ತಗೋರುತ್ತೆ?
ಏನಂತ್ರಿ?
ಇಷ್ಟು ಬಿಲ್ ಹೆಚ್ಚು ಮಾಡಕ್ಕೆ ಇಷ್ಟು ಟೈಮ್ ಯಾಕೆ ತಗೊಂಡ್ರಿ?
ಇಲ್ರಿ, ನಾವು ಪೈಲೆ ಡಿಕ್ಲೇರ್ ಮಾಡಿ ಚಾಲೂ ಮಾಡಿದ್ವಿ ಕಾರ್ಖಾನೆ. ವರ್ಷ ನಮ್ದು ಹಂಗೆ ಇರ್ತೈತಿ.
ಈಗ ರೈತರ ಬಗ್ಗೆ ಒಂದು ನಾಲ್ಕು ಮಾತು ಹೇಳೋದು ಹೇಳ್ರಿ ನಿಮ್ಮ ಸಾಹೇಬ್ರು.
शेतकऱ्यांच्या बद्दल एक चार शब्द बोला. आपण दर दिला आहे त्याप्रमाणे आम्हाला ऊस देऊन सहकार्य. आम्ही FRP प्रमाणे दर दिलेला आहे, त्याप्रमाणे शेतकऱ्यांनी आम्हाला ऊस देऊन सहकार्य करावं एवढीच विनंती आपल्या कारखान्यामार्फत करतो.
तुम्ही काय MD आहे का?
नाही, शेती अधिकारी, BDO.
बावणार बरला.